ನಿನ್ನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ. ಅಣ್ಣ, ಏನ್ ಸಮಾಚಾರ ಅಣ್ಣ? ಹಾಡು ಹೇಳ್ಕೊಂಡು ಮಜವಾಗಿದೀಯಾ? ಅಲ್ಲ, ದನ ಕಾಯರು, ನೀನು ದನ ಕಾಯನಂತೆ ಹಂಗಂತೆ ಹಿಂಗಂತೆ ಅಂತ ಊರಾಗೆಲ್ಲ ಹೇಳ್ಕಂತವ್ರೆ, ನೀ ನೋಡ್ರಿ ಹಿಂಗ್ ಮಜವಾಗಿದೆಯಲ್ಲ, ಏನ್ ಕತೆ ನಿಂದು ವಿಷಯ ಅಂತ. ಲೇ ಸೀನಾ, ನಾನು ದನ ಕಾಯ್ತೀನಿ ಅಂತ ಅನ್ಕೊಂಡರೆ, ಆದ್ರೆ ದನನೇ ನನ್ನ ಕಾಯ್ತಿದಾವೆ ಅಂತ ಪಾಪ ಅವ್ರಿಗೆ ಗೊತ್ತಿಲ್ವೇ? ಏನಣ್ಣ ಹಿಂಗಂದ್ಬಿಟ್ಟೆ? ಹ್ಞೂ ಕಣ ಸೀನಾ, ಈಗ ಆಯ್ತು, ಈ ಜನ ಕಾಯೋದ್ರ ಬಗ್ಗೆ ನಿನ್ಗೆ ಏನಾದ್ರು ವಿಷಯ ಗೊತ್ತಾ? ಹ್ಞೂ, ಜನ ಕಾಯೋದು, ಹ್ಞೂ ಗೊತ್ತು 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 ಗೊತ್ತು. ಹ್ಞೂ, ಅದು ಹಿಂಗೆಯಾ, ಜನ ನಮ್ಮನ್ನೆಲ್ಲ ಇವನ್ ಕಾಯ್ತಾನೆ ಅಂತ ಹೇಳಿ ಅವ್ನಿಗೆ ಓಟ್ ಹಾಕ್ಬಿಟ್ಟಿದ್ದಾರೆ. ಆದ್ರೆ ಬಡದದು ಈ ಓಟ್ ಹಾಕಿರೋ ಜನಗಳಿಗೂ ಗೊತ್ತಿಲ್ಲ ನಾವು ಅವನಿಗೆ ಸಂಬಳ ಕೊಟ್ಟು ಇಟ್ಕೊಂಡಿವಿ ಅಂತ. ಅದು ಹೋಗ್ಲಿ, ಇವನಿಗೆ ಸಂಬಳ ಕೊಡ್ತಿರೋದು ಜನಗಳು ಅಂತ ಇವನಿಗೂ ಗೊತ್ತಿಲ್ಲ. ಹಿಂಗೆಲ್ಲ ಆಗಿ ಏನಾಗ್ಬಿಡಿತಿ ಅಂದ್ರೆ, ನಾನು ಪಾಪ ಈ ಕಡೆಗೆ ಬಾ, ಮೊಬೈಲ್ ಐತಿ, ಕ್ಯಾಮ್ರಾ ಐತಿ, ನಾನು ದನ ಕಾಯನು ಅಂತ ಅನ್ಕೊಂಡರೆ ನೋಡಿಲಿ ದನ ನನ್ನನ್ನು ಕಾಯ್ತೈತಿ. ಇದೇ ಅರ್ಥತಾ? ಇಷ್ಟೇ ವಿಷಯ ಇರೋದು. ಬಾಲೆ ಈ ಕಡೆಗೆ ಬಾಲೆ ಪಾಪ ಬಾಲೆ, ಇನ್ನೊಂದ್ ಚೂರು ಐತಿ ಬಾಲೆ ವಿಷಯ ಹೇಳೋದು. ಹಾ, ಮತ್ತೇನ್ ಸಮಾಚಾರ ಅಣ್ಣ? ಮುಖಣ್ಣ, ನೀನ್ ಹೇಳ್ದಂಗೆ ಜನಗಳಿಗೆ ವಿಷಯನೇ ಗೊತ್ತಿಲ್ಲ, ಜನ ಸರಿ ಇಲ್ಲ ಕಣ, ಏ ಜನಕ್ಕೆ ಅರ್ಥನೇ ಆಗ್ತಾ ಇಲ್ಲ. ಮುಖಣ್ಣಲ್ಲೇ ಕರೆಕ್ಟಾಗಿ ಹೇಳ್ದೆ ಸೀನಾ, ಜನ ಸರಿ ಇಲ್ಲ. ಮತ್ತೆ ಯಾರಿಗ್ ಬೈತಿದೀನೋ ಅವ್ರ ಎದುರಿಗೆ ಕುಂಡಿಸ್ಕೊಂಡು ಅವ್ರಿಗೆ ಬೈದ್ರು ಕೂಡನ ಮುಖಣ್ಣ ಜನ ಸರಿ ಇಲ್ಲ ಅಂತ ಹೇಳ್ತಾರೆ. ಅಣ್ಣ ನನಗೆ ಬೈತಾ ಇದೀಯಾ? ಏ ಇಲ್ವೋ ಸೀನಾ, ನಿನಗೆಲ್ಲರೂ ಬೈಯೋದುಂಟೇನೋ, ಜನ ಕಣ, ಜನ ಸರಿ ಇಲ್ಲ. ಈ ಅಣ್ಣ ನೀನ್ ಯಾಕೋ ಹೇಳೋದ್ ನೋಡ್ರಿ ನನಗೆ ಬೈದಂಗ ಅನಿಸ್ತೈ, ಸುಮ್ಮನಿರೋಣ. ಅಲ್ಲ ಸರಿ, ಈಗ ಇದೇ ವಿಷಯನ ನಿನಗೆ ಬೈತಾ ಇದ್ದೀನಿ ಅಂತ ನೀನ್ ಯಾಕೆ ಅನ್ಕಂಡೆ? ಅಣ್ಣ ಯಾಕೋ ನನಗೆ ಬೈದಂಗ ಅನಿಸ್ತೈತಿ ಅದಕ್ಕೆ. ಇಲ್ವೋ, ಈಗ ನಾನು ಹೇಳ್ತಾ ಇದ್ದೀನಲ್ಲ ನಿನ್ನ ಮುಂದೆ ಕುಂಡಿಸ್ಕೊಂಡು, ಅದಕ್ಕೆ ನಿನಗೆ ಬೈತಾ ಇದ್ದೀನಿ ಅಂತ ಅನಿಸ್ತೈತಿ. ಇದೇ ವಿಷಯನ ನೀನು ಶೇರ್ ಮಾಡ್ಕ, ಶೇರ್ ಮಾಡ್ಕೊಂಡರಿಗೆ ನೀನ್ ಬೈದಂಗ ಹಾಕಿತಿ ಅಷ್ಟೇಯಾ. ನೀನ್ ನೋಡ್ ಸುಮ್ಮನಿದ್ರೆ ನಿನಗೆ ಬೈದಂಗ ಹಾಕಿತಪ್ಪ, ನೋಡು ನಿನಗೆ ಬಿಟ್ಟಿದ್ದು. ಮುಖಣ್ಣ ಹಂಗಾರೆ ನಾನು ಶೇರ್ ಮಾಡ್ಕೊಂತೀನಿ ವಿಷಯ. ಅಲ್ಲ ಇನ್ನೊಂದು ಡೌಟು, ಶೇರ್ ಮಾಡ್ಲಿ ಅಂತ ಹಿಂಗೇನಾದ್ರು ಡೌ ಮಾಡ್ತಾ ಇದೀಯಾ ನೀನು? ಏ ಏನ ಕಣ ಗೊತ್ತಿಲ್ಲಲ್ಲ, ನಾವು ದನ ಕಾಯೋರು, ನಮಗೆ ಅಟ್ಕೊಂಡ್ ಬುದ್ಧಿ ಎಲ್ಲ ಐತೋ. ಏ ಬರ್ಲಾ? ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ.